ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಈಗ ಟೈಮು 10 ಗಂಟೆ. ನಾನು ಹೂವನ್ನು ಪೋಣಿಸ್ತಾ ಇದ್ದೇನೆ, ಸೇವಂತಿಗೆ ಹೂವು. ಇದು ನಮ್ಮ ಶಾಪಿಂದ ತಂದಿದ್ದು ಲೂಸ್ ಹೂವು. ಇದನ್ನ ಕಟ್ಟಿ ದೇವಸ್ಥಾನಕ್ಕೆ ಕೊಡಬೇಕು, ಹಾಗಾಗಿ ಈ ಕೆಲಸಕ್ಕೆ ಇದ್ದೇನೆ. ಎಷ್ಟು ಚೆನ್ನಾಗಿದೆ ನೋಡಿ ಲೂಸ್ ಹೂವು. ಇದನ್ನ ಪೋಣಿಸಿದ್ರೆ ಒಂದು ಎಷ್ಟು ಚಂದ ಮಾಲೆ ಆಗ್ತದೆ ದೇವರಿಗೆ. ನಾಳೆ ದೀಪಾವಳಿ ಹಬ್ಬ, ಅಂದರೆ ನಾಳೆ ನೀರು ತುಂಬೋ ಹಬ್ಬ. ಹಾಗಾಗಿ ಇವತ್ತೇ ನಾನು ಬಾತ್ರೂಮ್ಸ್ ಎಲ್ಲ ಕ್ಲೀನಾಗಿ ಡೀಪ್ ಕ್ಲೀನ್ ಮಾಡಿಕೊಂಡೆ. ನಾಳೆ ಶಾಸ್ತ್ರಕ್ಕೆ ಸ್ವಲ್ಪ ತೊಳೆದ್ರಾಯಿತು ಅಂಥೇಳಿ. ನಾಳೆ ಗಡ್ಬಡಿ ಆಗ್ತದೆ, ಹಾಗಾಗಿ ನಾವು ಯಾವಾಗಲೂ ಡೈಲಿ ಬಾತ್ರೂಮ್ ತೊಳೆಯೋದೇ, ಆದರೆ ಡೀಪ್ ಕ್ಲೀನ್ ಮಾತ್ರ ಒಂದು ತಿಂಗಳಿಗೆ ಒಂದು ಸಲ ಮಾತ್ರ ತೊಳೆಯೋದು. ಇದು ಇನ್ನೊಂದು ಬಾತ್ರೂಮು. ಇದು ನೋಡಿ, ಇದನ್ನು ಕೂಡ ತೊಳೆದಾಯಿತು. ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ನೋಡಿ. ಬಕೆಟು, ಟೈಲ್ಸು ಎಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ ಒಂದು ಸಲ. ನಾಳೆ ಸ್ವಲ್ಪ ತೊಳೆದ್ರಾಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲ ಕ್ಲೀನಿಂಗ್ ಕೆಲಸ ಮತ್ತು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದೆ. ಜಸ್ಟ್ ಈಗ ಊಟ ಮಾಡಬೇಕು. ಟೈಮೀಗ 2 ಗಂಟೆ, 2 ಗಂಟೆಗೆ 5 ನಿಮಿಷ ಉಂಟು. ಇವತ್ತು ಅಡುಗೆಗೆ ಸಾರು ಏನಂದರೆ ಅಮಟೆಕಾಯಿ ಮತ್ತು ಹಾಗಲಕಾಯಿ ಹಾಕಿ ಸಾರು, ಮತ್ತು ಇದು ಕೆಸುವಿನ ಗಡ್ಡೆ ಇರುತ್ತಲ್ಲ, ಆ ಕೆಸುವಿನ ಗಡ್ಡೆನ ಫ್ರೈ. ತುಂಬ ಚೆನ್ನಾಗಿರ್ತದೆ ಮಾತ್ರ, ತುಂಬ ನನಗೆ ಇಷ್ಟ ಅದು.
ಇದು ಕೆಸು ಎಲೆಗೆಡ್ಡೆ, ಇದ್ರದ್ದೇ ಫ್ರೈ ಮಾಡೋದು ತುಂಬ ಚೆನ್ನಾಗಿರ್ತದೆ. ಇದು ಮಾರ್ಕೆಟಲ್ಲಿ ಸಿಗ್ತದೆ, ತುಂಬ ಕಾಸ್ಟ್ಲಿ ಕೂಡ. ಆದರೂ ನಮ್ಮ ಅತ್ತಿಗೆ ನನಗೆ ಇಷ್ಟ ಅಂಥೇಳಿ ಯಾವಾಗಲೂ ತರಿಸ್ಕೊಡ್ತಾರೆ. ಇವತ್ತು ದೀಪಾವಳಿ ಹಬ್ಬ, ನೀರು ತುಂಬೋ ಹಬ್ಬ. ಹಾಗಾಗಿ ಬಾತ್ರೂಮಲ್ಲಿ ಹ್ಯಾಪಿ ದೀಪಾವಳಿ ಅಂತ ಬರೆಯೋದು ಪದ್ಧತಿ. ಹಾಗೆ ಮೊದಲೆಲ್ಲ ಹಂಡಿ ಎಲ್ಲ ಇರ್ತಿತ್ತು ನೀರು ತುಂಬಲಿಕ್ಕೆ. ನಮ್ಮ ಈಗ ಎಲ್ಲ ಬಾತ್ರೂಮಲ್ಲಿ ಹಂಡಿ ಎಲ್ಲ ಇಲ್ಲ. ಬಕೆಟಿಗೆ ಸ್ವಲ್ಪ ಹೂವು ಮತ್ತು ಹಿಂಡ್ಲಿಕಾಯಿ ಬಳ್ಳಿ ಹಾಕಿ ಶೃಂಗಾರ ಮಾಡಿ ದೀಪಾವಳಿ ಹಬ್ಬದ ಶುಭಾಶಯಗಳಂತ ಬರೆಯೋದು ಯಾವಾಗಲೂ. ಹಾಗೆ ಇದು ನೀರು ತುಂಬಲಿಕ್ಕೆ ಕೊಡ, ಕೊಡಕ್ಕೆ ಕೂಡ ಅಡಿಕೆ ಮತ್ತು ಸೇವಂತಿಗೆ ಹೂವು, ಗೊಂಡೆ ಹೂವು ಅಂದರೆ ಚೆಂಡು ಹೂವು ಮತ್ತು ಹಿಂಡ್ಲಿಕಾಯಿ ಬಳ್ಳಿ ಇದನ್ನೆಲ್ಲ ಕಟ್ಟಿ ಶೃಂಗಾರ ಮಾಡಬೇಕು. ಮತ್ತು ತಮಗಿಗೂ ಕೂಡ ಗೊಂಡೆ ಹೂವಿನ ಹಾರ ಹಾಕಿ ಚೆನ್ನಾಗಿ ಶೃಂಗಾರ ಮಾಡಿದೆ. ಇದು ಈಗ ನೀರು ತುಂಬಲಿಕ್ಕೆ ಏನೇನು ಬೇಕಂದರೆ ಸ್ವಲ್ಪ ಸಕ್ಕರೆ, ವೀಳ್ಯದೆಲೆ, ಅಡಿಕೆ, ತೆಂಗಿನೆಣ್ಣೆ, ಅರಿಶಿನ ಕುಂಕುಮ. ಇದು ಪಣತಿ ಹಣತೆ. ಇದನ್ನೆಲ್ಲ ನಾನು ಹೊರಗಡೆ ಹಚ್ಚಲಿಕ್ಕೆ ರೆಡಿ ಮಾಡಿಕೊಂಡೆ. ಸೀರೆ ಉಟ್ಕೊಂಡು ಈಗ ನೀರು ತುಂಬಲಿಕ್ಕೆ ರೆಡಿಯಾದೆ. ಒಳಗಡೆ ದೀಪ ಎಲ್ಲ ಹಚ್ಚಾಯಿತು. ಈಗ ದೀಪ, ಇದು ಬಾವಿ ಇಲ್ಲ ಅಲ್ಲ ನಮ್ಮದು, ಹಾಗಾಗಿ ಬೋರ್ ನೀರು ನಮ್ಮದೇ, ಹಾಗಾಗಿ ಇದಕ್ಕೆ ಪೂಜೆ ಮಾಡೋದು. ಹಾಗಾಗಿ ಅರಿಶಿನ ಕುಂಕುಮ ಹಾಕಿ ಹೂವೆಲ್ಲ ಹಾಕಿದೆ. ಈಗ ಇದಕ್ಕೆ ವೀಳ್ಯದೆಲೆ ಮತ್ತು ಅಡಿಕೆ ಇಡಬೇಕು, ಇದು ಪದ್ಧತಿ. ಬಾವಿ ಇದ್ದವರು ಬಾವಿ ಪೂಜೆ ಮಾಡ್ತಾರೆ. ನಮ್ಮದು ಇದು ಕೊಳವೆ ಬಾವಿ, ಹಾಗಾಗಿ ಇದಕ್ಕೆ ಪೂಜೆ ಮಾಡೋದು. ಸ್ವಲ್ಪ ತೆಂಗಿನೆಣ್ಣೆ ಹಾಕೋದು ರೂಢಿ, ಮತ್ತು ಸ್ವಲ್ಪ ಸಕ್ಕರೆ.
ಮತ್ತು ಈ ಕೊಡದಲ್ಲಿ ನೀರು ತುಂಬಿಕೊಳ್ತಾ ಇದ್ದೇನೆ. ಬೋರ್ ನೀರು, ಹಾಗಾಗಿ ಪೈಪಿಂದನೇ ಬಿಟ್ಕೊಂಡೆ. ವಿಡಿಯೋ ನಮ್ಮ ಅನಘ ಮಾಡ್ತಾಯಿದ್ಲು ವಿಡಿಯೋ, ಹಾಗಾಗಿ ನಮ್ಮ ಅತ್ತೆಯವರು ಜಾಗಟೆ ಎಲ್ಲ ಬಾರಿಸ್ತಾ ಇದ್ದರು. ಇದು ಈ ನೀರು ತುಂಬಿ 5 ಸಲ ತೆಂಗಿನ ಮರಕ್ಕೆ ಹಾಕೋದು ಪದ್ಧತಿ ಇದು. ಹಾಗೆ ಇನ್ನೊಂದು ಕೊಡವನ್ನು ಕೂಡ ತೊಗೊಂಡು ಬಂದು ಹಾಕಿದೆ ತೆಂಗಿನ ಮರಕ್ಕೆ. ದೀಪಾವಳಿ ಹಬ್ಬ ಅಂದರೆ ಎಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ ಅಲ್ವಾ? ಎಲ್ರಿಗೂ ಖುಷಿ ಖುಷಿಯಾದಂಥ ಹಬ್ಬ. ಹಾಗೆ ಈ ತುಳಸಿ ಕಟ್ಟೆಯು ಕೂಡ ಅರಿಶಿನ ಕುಂಕುಮ ಹೂವು ಮತ್ತು ತೆಂಗಿನೆಣ್ಣೆ ಸಕ್ಕರೆ ಎಲ್ಲ ಹಾಕೋದು. ಈಗ ಇನ್ನೊಂದು ಕೊಡ ನೀರು ತುಂಬಿಕೊಂಡು ಇದು ತುಳಸಿ ಕಟ್ಟೆ ಮೇಲೆ ಇಡಬೇಕು. ತುಳಸಿ ಕಟ್ಟೆ ಮೇಲೆ ಇಟ್ಟು ಆಮೇಲೆ ಒಂದು ರೌಂಡು ತುಳಸಿ ಕಟ್ಟೆನ ಸುತ್ತ ಹಾಕಿ ಮನೆಗೆ ತೊಗೊಂಡು ಹೋಗೋದು ಒಳಗಡೆ. ತುಂಬ ಖುಷಿ ಖುಷಿಯಿಂದ ಹಬ್ಬ ಆಚರಣೆ ಮಾಡೋದು ಮನೆಯಲ್ಲಿ. ಇದನ್ನ ಒಳಗಡೆ ಮಣೆ ಮೇಲೆ ಮಗ್ಗೆಕಾಯಿ ಇಟ್ಟಿದ್ವಲ್ಲ, ಆ ಮಣೆ ಮೇಲೆ ಈ ಕೊಡ ಇಡಬೇಕು. ಆಮೇಲೆ ಇದ್ಮೇಲೆ ತಂಬಿಗೆ ಇಡಬೇಕು. ಇದನ್ನ ನಾಳೆ ಸ್ನಾನ ಮಾಡಬೇಕಿದ್ರೆ ಈ ನೀರನ್ನು ಯೂಸ್ ಮಾಡಬೇಕು, ಇದು ಪದ್ಧತಿ. ಹಾಗೆ ಎಲ್ಲ ದೀಪ ಕೂಡ ಹಚ್ಚಾಯಿತು. ಮನೆಯೆಲ್ಲ ಬೆಳಕಿಂದ ತುಂಬಿದೆ ನೋಡಿ, ಎಷ್ಟು ಖುಷಿ ಆಗ್ತದೆ ಈ ವಾತಾವರಣ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮದು ಇವತ್ತು ಬೆಳಿಗ್ಗೆನೇ ಎಲ್ಲ ತಲೆ ಸ್ನಾನ ಎಲ್ಲ ಮಾಡಿ ಆಯಿತು ಎಲ್ಲರದ್ದು. ಈಗ ದೀಪ ಹಚ್ಚಬೇಕಂತ ಹೇಳಿ ಇದು ನೋಡಿ, ಹಿಂಡ್ಲಿಕಾಯಿ ಇರುತ್ತಲ್ಲ ಅದರ ದೀಪ. ಇದು ತುಂಬ ಶ್ರೇಷ್ಠ ಇವತ್ತಿನ ದಿನ ದೇವರಿಗೆ. ಯಾವತ್ತೂ ದೀಪ ಶ್ರೇಷ್ಠನೇ, ಆದರೆ ಈ ಸೀಸನಲ್ಲಿ ಹಿಂಡ್ಲಿಕಾಯಿ ಆಗುತ್ತಲ್ವ, ಹಿಂಡ್ಲಿಕಾಯಿ ಅಂದರೆ ತೋರಿಸ್ತೇನೆ. ಈ ಥರ ಹಿಂಡ್ಲಿಕಾಯಿ ಆಗುತ್ತಲ್ವ ಬಳ್ಳಿಗೆ, ಆ ಬಳ್ಳಿಗಾಗುವ ಹಿಂಡ್ಲಿಕಾಯಿಯ ದೀಪ ಇದು. ಇದಕ್ಕೆ ಎಣ್ಣೆ ಹಚ್ಚಿ ದೇವರಿಗೆ ಇವತ್ತು ದೀಪ ಹಚ್ಚೋದು. ತುಳಸಿ ಕಟ್ಟೆಗೆ 2 ದೀಪ ಮತ್ತು ಇಲ್ಲಿ ದೇವ್ರ ಕೋಣೆಯಲ್ಲಿ 2 ದೀಪ. ಈ ದೀಪ ಹಚ್ಚೋದ್ರಿಂದ ತುಂಬ ಇವತ್ತು ಶ್ರೇಷ್ಠ ಮತ್ತು ಒಳ್ಳೆಯದಾಗತ್ತೆ ಅಂತ ಹೇಳಿ ನಂಬಿಕೆ. ಹಾಗಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಈ ದೀಪಾವಳಿ ಹಬ್ಬ ಎಲ್ಲರ ಬಾಳಲ್ಲಿ ಕಷ್ಟಗಳನ್ನು ತೊಲಗಿಸಿ ಸುಖ ನೀಡಲಿ. ಏನೇ ಕಷ್ಟ ಬಂದರೂ ಎದುರಿಸುವಂಥ ಶಕ್ತಿ ಆ ಭಗವಂತ ಎಲ್ರಿಗೂ ನೀಡಲಿ ಅಂತ ಹೇಳಿ ಎಲ್ರಿಗೂ ಹಾರೈಸ್ತೇನೆ.
ಹಿಂಡ್ಲಿಕಾಯಿ ದೀಪ ರೆಡಿ ಆಯಿತು ನೋಡಿ. ಇಲ್ಲಿ ನಮ್ಮ ದೇವ್ರ ಕೋಣೆಯಲ್ಲಿ 2 ದೀಪ ಹಚ್ಚಿದೆ, ಇನ್ನೊಂದೆರಡನ್ನು ತುಳಸಿ ಕಟ್ಟೆಗೆ ಹಚ್ಚೋದು. ಇವತ್ತು ಬೆಳಗಿನ ತಿಂಡಿಗೆ ಎಲ್ಲರ ಮನೇಲೂ ಏನು ಅಂತ ಕೇಳೋ ಹಂಗಿಲ್ಲ, ಯಾಕಂದರೆ ಎಲ್ಲರ ಮನೇಲೂ ಅವಲಕ್ಕಿನೇ ಇವತ್ತು ಬ್ರೇಕ್ಫಾಸ್ಟಿಗೆ. ನಾನು ಕೂಡ 2 ರೀತಿಯ ಅವಲಕ್ಕಿಯನ್ನು ಮಾಡಬೇಕು ಇವತ್ತು. ಒಂದು ಸಿಹಿ ಅವಲಕ್ಕಿ, ಇನ್ನೊಂದು ಖಾರ ಅವಲಕ್ಕಿ. ಅಂದರೆ ಎರಡಕ್ಕೂ ಬೆಲ್ಲ ಹಾಕೋದೇನೆ, ಆದರೆ ಒಂದಕ್ಕೆ ಒಗ್ಗರಣೆ ಹಾಕೋದು, ಇನ್ನೊಂದಕ್ಕೆ ತುಪ್ಪ ಹಾಕಿ ಅವಲಕ್ಕಿನ ಕಲಸೋದು.
ತುಳಸಿ ಕಟ್ಟೆಗೆ ದೀಪ ಹಚ್ತಾ ಇದ್ದೇನೆ. ಅದು ಆರು ಹೋಗಿತ್ತು, ಅಂದರೆ ಗಾಳಿ ಇದೆಯಲ್ವಾ, ಸೊ ಹಾಗಾಗಿ ಇನ್ನೊಮ್ಮೆ ಅದನ್ನ ಹೊರಗೆ ಬಂದೆ, ದೀಪ ಇರಲಿಲ್ಲ, ಹಾಗಾಗಿ ಇನ್ನೊಂದೊಮ್ಮೆ ಹಚ್ಚಿದೆ. ಇದು ನೋಡಿ ಚೆಂಡು ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಎಲ್ಲ. ಇದನ್ನು ನಮ್ಮ ಶಾಪಲ್ಲಿ ಮಾರಾಟ ಮಾಡಲಿಕ್ಕೆ ತೊಗೊಂಡು ಬಂದಿದ್ದರು. ಅದು ಅಲ್ಲಿ ಇಡಲಿಕ್ಕೆ ಹೆಚ್ಚಾಯಿತು ಅಂತ ಹೇಳಿ ಮನೆ ಹತ್ತಿರ ಇಟ್ಟಿದ್ದರು. ಅಮಾವಾಸ್ಯೆಗೆ ಎಲ್ಲ ದೃಷ್ಟಿಗಂತ ಹೇಳಿ ಗಾಡಿಗೆಲ್ಲ ಲಿಂಬೆಕಾಯಿ ಮೆಣಸಿನ್ಕಾಯಿ ಎಲ್ಲ ಹಾಕ್ತಾರಲ್ವ, ಹಾಗಾಗಿ ಅದನ್ನ ನಾವು ಮನೇಲೇ ಮಾಡ್ತೇವೆ ಅಮಾವಾಸ್ಯೆಗೆಲ್ಲ. ನಾನು ನಮ್ಮ ಅತ್ತೆ ಇಬ್ಬರು ಪೋಣಿಸ್ತಾ ಇದ್ವಿ ಲಿಂಬೆಹಣ್ಣು ಮತ್ತು ಮೆಣಸೆಲ್ಲ. ಈ ದೀಪಾವಳಿ ಅಮಾವಾಸ್ಯೆಗೆ ತುಂಬ ಲಿಂಬೆಹಣ್ಣು ಬೇಕಾಗ್ತದೆ, ಲಿಂಬೆ ದಾರ. ನಮ್ಮ ಅತ್ತೆಯವರಂತೂ 2 ದಿನದ ಮೊದಲಿಂದನೇ ಸ್ಟಾರ್ಟ್ ಮಾಡಿದರು ಕಟ್ಟಲಿಕ್ಕೆ. ನನಗೆ ನನ್ನ ಕೆಲಸ ಬೇರೆ ಕೆಲಸ ಇದೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾನು ಕಟ್ಟೋದು. ನಮ್ಮ ಮಯಾಂಕ್ ಬಂದಿದ್ದ, ಅವನು ಪಟಾಕಿ ಹೊಡಿಬೇಕಂತೇಳಿ ಏನೇನು ಮಾಡ್ತಾರೆ ನೋಡಿ ಮಕ್ಕಳು. ಅದು ಒಂದು ಲೋಟದ ಒಳಗಡೆ ಪಟಾಕಿ ಇಟ್ಟು ಹಚ್ಚಿ ಆಮೇಲೆ ಅದು ಲೋಟ ಹಾರಿ ಹೋಗೋದು ನೋಡಿದ್ರೆ ಅವ್ರಿಗೆ ಒಂದು ಸ್ವಲ್ಪ ಮಜಾ.
हा ताका पळय पायपुटो हांगा हाडून दवरिल्ले.
ನಾನು ಮಷಿನಿಗೆ ಬಟ್ಟೆ ಹಾಕಿದ್ದೆ, ಎಲ್ಲ ಆಗಿತ್ತು, ಹಾಗಾಗಿ ಅದನ್ನ ಬಿಸಿಲಿಗೆ ಹಾಕೋಣ ಅಂಥೇಳಿ ತಂದು ಹಾಕ್ತಾಯಿದ್ದೆ. ನಮ್ಮ ಮಯಾಂಕ ಮತ್ತು ಅನಘ ಪಟಾಕಿ ಹೊಡೆದ್ರಲ್ಲಿ ಬ್ಯುಸಿ ಇದ್ದರು. ಮಕ್ಕಳಿಗೆ ಹಾಗೆ ಅಲ್ವಾ. ಇವತ್ತು ಅಡುಗೆಗೆ ಸಿಂಪಲ್ ಅಡುಗೆ, ಏನಿಲ್ಲ. ಹಬ್ಬ ಅಂದರೆ ನಾನು ಗೋಪೂಜೆ ದಿನ ಮಾತ್ರ ಸ್ಪೆಷಲಾಗಿ ಏನಾದರೂ ಮಾಡೋದು. ಇವತ್ತು ಮೊಳಕೆ ಕಾಳಿನ ಪದಾರ್ಥ ಮತ್ತು ತೊವೆ ಎರಡೇ ಮಸಾಲೆ ಮಾಡಿಕೊಂಡು ಮೊಳಕೆ ಕಾಳಿನ ಪದಾರ್ಥ ಕೂಡ ರೆಡಿ ಆಯಿತು. ಈ ಕಡೆ ತೊವೆ ಕೂಡ ರೆಡಿ ಆಯಿತು. ಇದಕ್ಕೆ ಎರಡಕ್ಕೂ ಒಗ್ಗರಣೆ ಒಂದು ಕೊಡೋದುಂಟು, ಆಮೇಲೆ ಕೊಟ್ಟರೆ ಆಯ್ತು ಅಂತ ಹೇಳಿ ಅಷ್ಟೇ ಮುಗಿಸ್ಕೊಂಡು ಬಂದೆ ಅಡುಗೆ ಕೆಲಸನ. ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ಲಕ್ಷ್ಮೀ ಪೂಜೆ, ಅಂಗಡಿ ಪೂಜೆ. ಅಂಗಡಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡು ಮನೇಲಿಂದ ತೊಗೊಂಡು ಹೋಗಿದ್ದೆ. ಬೇಗ ಭಟ್ರೆಲ್ಲ ಬಂದು ಪೂಜೆ ಎಲ್ಲ ಮಾಡಿದ್ರು. ನೈವೇದ್ಯಕ್ಕೆ ಅವಲಕ್ಕಿ ಮತ್ತು ಫ್ರೂಟ್ಸ್ ಅಷ್ಟೇ ಕಟ್ ಮಾಡಿಟ್ಟಿದ್ದೆ, ಮತ್ತು ಸ್ವೀಟ್ ಇತ್ತು. ಇದು ನಮ್ಮ ಅಂಗಡಿ. ಅಂಗಡಿ ಪೂಜೆ ಯಾವಾಗಲೂ ಲಕ್ಷ್ಮೀ ಹಬ್ಬದ ದಿನವೇ, ಅಮಾವಾಸ್ಯೆ ದಿನವೇ ಮಾಡೋದು. ಹಾಗಾಗಿ ಮತ್ತು ಯಾರೂ ಹೋಗಿರಲಿಲ್ಲ. ನಾನು, ನನ್ನ ಅನಘ ಮತ್ತು ನಮ್ಮ ಹಸ್ಬೆಂಡೆಲ್ಲ ಅಂಗಡಿಯಲ್ಲಿದ್ದರು, ನಮ್ಮ ಭಾವನವರ ಮಕ್ಕಳು ಎಲ್ಲ ಅಂಗಡಿಯಲ್ಲಿದ್ದರು. ಪೂಜೆ ಕೂಡ ಎಲ್ಲ ಆಯಿತು. ಗಾಡಿಗೆಲ್ಲ ಪೂಜೆ ಮಾಡಿದ್ರು. ಆಮೇಲೆ ಎಲ್ರಿಗೂ ಪ್ರಸಾದನ ಹಂಚಿದ್ರು. ನಮ್ಮ ಅಂಗಡಿ ಪೂಜೆಗೆ ತುಂಬ ಜನ ಬರ್ತಾರೆ, ಅವರಿಗೆಲ್ಲ ಪ್ರಸಾದ ಹಂಚ್ತಾರೆ. ಸ್ವೀಟೆಲ್ಲ, ಸ್ವೀಟು, ಬಾಳೆಹಣ್ಣು, ಫ್ರೂಟ್ಸ್ ಎಲ್ಲ ಕೂಡ ಕೊಡ್ತಾರೆ. ತುಂಬ ಚೆನ್ನಾಗಿರ್ತದೆ ನೋಡಲಿಕ್ಕೆ. ನಾವು ವರ್ಷವೂ ಲಕ್ಷ್ಮೀ ಪೂಜೆಗೆ, ಅಂಗಡಿ ಪೂಜೆಗೆ ಹೋಗೋದು. ಶಾಪಿಂದ ಮನೆ ಬರುವಾಗ ಪಟಾಕಿನ ತೊಗೊಂಡು ಬಂದಿದ್ವಿ, ಸುಮಾರು ಪಟಾಕಿ ತೊಗೊಂಡು ಬಂದ್ವಿ. ನಾನು ಮಕ್ಕಳು ಎಲ್ಲ ಸೇರಿ ಅಂಗಳದಲ್ಲಿ ಪಟಾಕಿನ ಹೊಡೆದ್ವಿ. ತುಂಬ ಖುಷಿ ಆಗ್ತದೆ, ಒಂಥರ ಸಂಭ್ರಮದ ವಾತಾವರಣ ಹಬ್ಬ ಅಂದರೆ. ಅದು ಪಟಾಕಿ ಹೊಡೆದ್ರೆ ತುಂಬ ನನಗಂತೂ ತುಂಬ ಖುಷಿ ಆಗ್ತದೆ. ಒಂದು ದೊಡ್ಡ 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 ಪಟಾಕಿ ಎಲ್ಲ ಅಲ್ಲ, ಸಣ್ಣ ಸಣ್ಣ ಪಟಾಕಿನಷ್ಟೇ. ಸ್ವಲ್ಪ ಧೈರ್ಯನೂ ತುಂಬ ಕಡಿಮೆ ಆದರೂ ಧೈರ್ಯ ಮಾಡಿ ಒಂದೆರಡು ಪಟಾಕಿನ ಹೊಡೆದು ಆಚರಣೆ ಮಾಡಿದ್ವಿ ಪಟಾಕಿ ಹಬ್ಬನ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಮ್ಮ ಮಯಾಂಕಂತೂ ನಾನು ಹೆದರಿದ್ರೆ ಕಾಕಿ ಹೆದರಬೇಡ ಹೆದರಬೇಡ, ಹೊಡಿ, ಏನಾಗೋದಿಲ್ಲ ಏನಾಗೋದಿಲ್ಲ ಅಂತ ಹೇಳಿ ಎನ್ಕರೇಜ್ ಮಾಡ್ತಿದ್ದಿದ್ದ. ಎಲ್ಲರೂ ಸೇರಿ ನಾವು ಮಕ್ಕಳು ಸೇರಿ ಈ ಪಟಾಕಿ ಹಬ್ಬನ ಆಚರಿಸ್ತೀವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.